ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಶ್ರೇಷ್ಠ, ನೀನಿರೋದು ಆಫೀಸಲ್ಲಿ ಯಾಕೆ ಈ ಥರ ಕೂಗಾಡ್ತಿದ್ಯಾ ಅಂತಾನೆ ತಾಂಡವ್. ಇನ್ನೇನು ತಾಂಡವ್, ಆಗಿಂದ ಅದ್ಯಾರೋ ಫುಡ್ ಮಾಡೋರನ್ನ ಹೊಗಳ್ತಿದ್ಯಲ್ಲ, ಅವ್ರೇನಾದರೂ ಬಿಟ್ಟಿ ಮಾಡಿಕೊಡ್ತಿದ್ದಾರಾ? ಇಲ್ಲ ತಾನೇ, ದುಡ್ಡು ಕೊಡ್ತಿದ್ದೀವಿ ತಾನೇ ಅಂತಾಳೆ ಶ್ರೇಷ್ಠ. ದುಡ್ಡು ಎಲ್ಲ ಕಡೆ ಕೊಡ್ತೀವಿ, ಎಲ್ಲ ಕಡೆ ಫುಡ್ ಚೆನ್ನಾಗಿರುತ್ತಾ ಹೇಳು? ಇವಾಗ ನೀನು ಎಷ್ಟು ಕಡೆಯಿಂದ ಫುಡ್ ಆರ್ಡ್ರ್ ಮಾಡ್ತೀಯಾ, ಒಂದು ತಿನ್ನೋಕ್ಕಾಗಲ್ಲ ಅಂತಾನೆ ತಾಂಡವ್. ಹಾಗಂತ ಇಲ್ಯಾರೋ ಕುಕ್ ಮಾಡಿರೋರನ್ನ ಹೊಗಳ್ತಾ ಟೈಮ್ ವೇಸ್ಟ್ ಮಾಡ್ತಿದ್ಯಲ್ಲ ಅಂತಾಳೆ ಶ್ರೇಷ್ಠ. ಇರು, ಟೈಮ್ ವೇಸ್ಟ್ ಅಲ್ಲ ಶ್ರೇಷ್ಠ, ಅವ್ರು ಮಾಡಿರೋ ಕೆಲಸಕ್ಕೆ ಅಪ್ರಿಷಿಯೇಟ್ ಮಾಡ್ತಿದ್ದೀನಿ ಅಷ್ಟೇ. ನೀನು ಚೆನ್ನಾಗಿ ಮಾಡು, ನಿನ್ನೂ ಅಷ್ಟೇ ಚೆನ್ನಾಗಿ ಅಪ್ರಿಷಿಯೇಟ್ ಮಾಡ್ತೀನಿ. ಈಗೇನು ನಾನು ಹೊಗಳೋದು ನಿನಗೆ ನಂಬಿಕೆ ಬರ್ತಿಲ್ಲ ಅಲ್ವಾ, ಪ್ರೂವ್ ಮಾಡ್ತೀನಿ ತಡಿ ಅಂತ ಬಾಕ್ಸ್ ತಂದು ಆನಂದನ ಅನ್ನೋರನ್ನ ಕರೆದು ಈ ಫುಡ್ ತಿಂದು ಟೇಸ್ಟ್ ಮಾಡಿ ಹೇಳಿ ಅಂತಾನೆ ತಾಂಡವ್. ಅದನ್ನು ತಿಂದ ಅವರು, ಏನು ಸರ್ ಇಷ್ಟೊಂದು ಚೆನ್ನಾಗಿದೆ, ಖಾಲಿ ಆದಮೇಲೆ ಕೊಡ್ತಿದ್ದೀರಾ, ಆವಾಗಲೇ ಕೊಟ್ಟಿದ್ದರೆ ನಾನು ಇನ್ನೂ ಚೆನ್ನಾಗಿ ತಿಂತಿದ್ದೆ ಅಂತಾನೆ ಆನಂದ್. ನೋಡಿದ್ದೆ ಶ್ರೇಷ್ಠ, ಇವರಿಗೂ ಅದೇ ಫೀಲ್ ಆಗಿರೋದು. Thank you Anand, ಹೊರಡಿ ಅಂತಾನೆ ತಾಂಡವ್. ಅವನು ಹೋಗ್ತಾನೆ. ಇಷ್ಟು ಚೆನ್ನಾಗಿ ಅಡುಗೆ ಮಾಡೋರಿಗೆ ಯಾರು ಪ್ರಾಬ್ಲಮ್ ಮಾಡ್ತಿದ್ದಾರೋ ಏನೋ, ಈಡಿಯಟ್ಸ್ ಪ್ರಾಬ್ಲಮ್ ಕೊಡ್ತಿದ್ದಾರಲ್ಲ, ಅವ್ರ ಬಾಯಿಗೆ ಹುಳ ಬೀಳಬೇಕು, ಅವ್ರ ಲೈಫಲ್ಲಿ ಉದ್ಧಾರನೇ ಆಗಬಾರ್ದು, ಒದ್ದಾಡಬೇಕು ಈಡಿಯಟ್ಸ್. ಎಷ್ಟು ಜನರ ಹೊಟ್ಟೆ ಮೇಲೆ ಹೊಡೆದ್ರಲ್ಲ, ಹಾಳಾಗಿ ಹೋಗಲಿ ಅವರು, ನೆಮ್ಮದಿಯಾಗಿರಬಾರ್ದು ಅಂತ ಬೈದು ತಾಂಡವ್ ಅಲ್ಲಿಂದ ಹೋಗ್ತಾನೆ. ಅಯ್ಯೋ ತಾಂಡವ್, ನಿನಗೆ ನೀನೇ ಬೈಕೋತಿದ್ಯಾ, ಮೊದಲೇ ನಿನಗೆ ಹುಷಾರಿಲ್ಲ, ಈಗ ನೋಡಿದರೆ ನಿನಗೆ ನೀನೇ ಶಾಪ ಹಾಕೋತಿದ್ಯಾ, ಯಾಕೆ ತಾಂಡವ್ ಅಂತ ಶ್ರೇಷ್ಠ ಯೋಚನೆ ಮಾಡ್ತಾಳೆ. ಈಚೆ ಕುಸುಮ ಅಳ್ತಾ ಕಾವೇರಿ ಫೋಟೋಗೆ ದೀಪ ಹಚ್ತಾ ಇರ್ತಾರೆ. ಸಮಾಧಾನ ಕುಸುಮ ಅಂತಾರೆ ಧರ್ಮರಾಜ್. ಸುಂದ್ರಿ ಪೂಜಾ ನೋಡ್ತಾ ನಿಂತಿರ್ತಾರೆ. ಯಾಕೆ ಹೀಗೆ ಮಾಡಿದೆ ನೀನು ಅಕ್ಕ, ನಾನು ತಂಗಿ ಫೋಟೋ ಇಟ್ಟು ಈ ಥರ ದೀಪ ಹಚ್ಚಬೇಕಾ, ಹೊಟ್ಟೆಗೆ ಬೆಂಕಿ ಬಿದ್ದ ಹಾಗಾಗ್ತಿದೆ ಕಾವೇರಿ, ಇಂಥ ಒಂದಿನ ಬರುತ್ತೆ ಅಂತ ನಾನು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ ಅಲ್ಲ ಅಂತಾರೆ ಕುಸುಮ. ಕುಸುಮ ಸಮಾಧಾನ ಮಾಡ್ಕೊ, ನಿನ್ನ ಪರಿಸ್ಥಿತಿ ನನಗೆ ಅರ್ಥ ಆಗುತ್ತೆ, ಒಡ ಹುಟ್ಟಿದ ತಂಗಿನ ಕಳ್ಕೊಂಡಿದ್ಯಾ, ನೋವಾಗುತ್ತೆ, ಬೇಜಾರಾಗುತ್ತೆ, ಸಂಕಟ ಆಗುತ್ತೆ, ಆದರೆ ನೀನು ಹೀಗೆ ಅಳ್ತಾ ಕೂತ್ರೆ ನಿನ್ನ ಆರೋಗ್ಯ ಏನಾಗಬೇಡ ಕುಸುಮ ಅಂತಾರೆ ಧರ್ಮರಾಜ್. ಇಲ್ಲ ರೀ, ಈ ಕಾವೇರಿ ಮಾಡಿದ್ದೆಲ್ಲ ತಪ್ಪು ನೋಡಿ, ಅವಳು ನನ್ನ ಬಿಟ್ಟು ಹೋಗಬಾರ್ದಿತ್ತು, ತಪ್ಪು ಮಾಡಿದ್ಲು, ನನಗಿಂತ ಹೆಚ್ಚಾಗಿ ನಾನೇ ಆರಿಸಿದ ಹುಡುಗಿ ಲಕ್ಷ್ಮಿ, ಪಾಪ ಮುದ್ದು ಕೂಸೋದು, ಅವಳ ಬಾಳಲ್ಲಿ ಇವಳು ಆಟ ಆಡಬಾರ್ದಾಗಿತ್ತು, ತಪ್ಪು ಮಾಡಿದ್ಲು ಇವಳು ಅಂತಾರೆ ಕುಸುಮ. ಹೌದತ್ತೆ, ಕಾವೇರಿ ಅತ್ತೆ ಲಕ್ಷ್ಮಿ ಜೀವನದಲ್ಲಿ ಈ ಥರ ಆಟ ಆಡ್ತಾರೆ ಅಂತ ನಾನು ಖಂಡಿತ ಅಂದ್ಕೊಂಡಿರಲಿಲ್ಲ ಅಂತಾಳೆ ಪೂಜಾ. ಅಲ್ಲ ಕಣೆ, ನನ್ನ ತಂಗಿಯಾಗಿ ಬೇರೆಯವ್ರ ಮನೆಗೆ ಕನ್ನ ಹಾಕೋ ಕೆಲಸ ಮಾಡಿದ್ಯಲ್ಲ, ಹೇಗೆ ಮನ್ಸು ಬಂತು, ಬೇರೆಯವ್ರ ಜೀವನ ಹಾಳು ಮಾಡೋಕೆ ಹೋದೆ ನೋಡು, ನಿನಗೆ ಎಂಥ ಪರಿಸ್ಥಿತಿ ಬಂತು ನೋಡು ಅಂತ ಜೋರಾಗಿ ಕೆಮ್ಮಿಸ್ತಾರೆ ಕುಸುಮ. ಸುಂದ್ರಿ ನೀರು ತಂದು ಕುಡಿಸ್ತಾಳೆ. ಈ ಕಾವೇರಿ ಅತ್ತೆನ ನೋಡಿ ಒಂದು ಪಾಠ ಕಲಿತೆ ಮಾವ, ಯಾರು ತುಂಬ ಸೆಲ್ಫಿಶ್ ಆಗಿರ್ತಾರಲ್ಲ, ನಾನು ನಂದು ನನ್ನ ಬಿಟ್ಟರೆ ಇನ್ಯಾರಿಗೂ ಸಿಗಬಾರ್ದು ಅಂತ, ಅಂಥವ್ರ ಕೊನೆಯೆಲ್ಲ ಹೀಗೆ ಆಗೋದು, ಯಾರು ಸುಮ್ಮನೆ ಬಿಟ್ಟರು ಕರ್ಮ ಅನ್ನೋದು ಸುಮ್ಮನೆ ಬಿಡಲ್ಲ ಅಂತಾಳೆ ಪೂಜಾ. ಪೂಜಾ, ಇದನ್ನೆಲ್ಲ ಮಾತಾಡಿದರೆ ನಾವು ತಪ್ಪಾಗಿ ಕಾಣ್ತೀವಿ, ಇದೊಂದು ಪಾಠ ಅಷ್ಟೇ, ಇದನ್ನು ತಿಳ್ಕೊಂಡು ನಾವು ಜಾಣರಾಗೋದು ಮುಖ್ಯ. ನೋಡು, ಹೋಗಿರೋದು ನಮ್ಮ ಮನೆಯಲ್ಲಿ ಒಬ್ಬರು, ಇದೆಲ್ಲ ಬಿಟ್ಟು ನಾವು ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ದೇವ್ರ ಹತ್ರ ಬೇಡ್ಕೊಳ್ಳೋಣ ಅಂತಾರೆ ಧರ್ಮರಾಜ್. ಈಚೆ ಮನೆಯಲ್ಲಿ ತಾಂಡವ್, ಶ್ರೇಷ್ಠ ಯಾಕೆ ಫುಡ್ ಆರ್ಡ್ರ್ ಮಾಡೋಕ್ಕೋದೆ ನನಗೆ, ನೀನು ಆರ್ಡ್ರ್ ಮಾಡಿರೋ ಫುಡ್ ತಿನ್ನೋಕ್ಕಾಗಲ್ಲ, ಅಟ್ಲೀಸ್ಟ್ ಮನೆ ಫುಡ್ ಆಗಿದ್ದಿದ್ರೆ ಓಕೆ ಅಂತಾನೆ ತಾಂಡವ್. ತಾಂಡವ್, ನೀನು ತಿಂದಮೇಲೆ ಮಾತಾಡು, ನಾನು ಒಳ್ಳೆ ರೆಸ್ಟೋರೆಂಟಿಂದ ಆರ್ಡ್ರ್ ಮಾಡಿದ್ದೀನಿ ಕಣೋ, ನಾನು ಆರ್ಡ್ರ್ ಮಾಡಿರೋ ಪ್ಲೇಸ್ಗೆ ಫೈವ್ ಸ್ಟಾರ್ ರೇಟಿಂಗ್ ಕೊಟ್ಟಿದ್ದಾರೆ ಅಂತಾಳೆ ಶ್ರೇಷ್ಠ. ಈ ಸ್ಟಾರ್ಗಳೆಲ್ಲ ಸುಮ್ಮನೆ ಶ್ರೇಷ್ಠ ಅಂತಾನೆ ತಾಂಡವ್. ಸರಿ ಹಾಗಿದ್ರೆ ನಾನೇ ಕುಕ್ ಮಾಡ್ತೀನಿ ಅಂತಾಳೆ ಶ್ರೇಷ್ಠ. ಬೇಡ ಬೇಡ, ನೀನೇನಾದರೂ ಕುಕ್ ಮಾಡಿದರೆ ನನ್ನ ಹೆಲ್ತ್ ಇನ್ನೂ ಅಪ್ಸೆಟ್ ಆಗಿಬಿಟ್ಟು ಹೋಗೇ ಬಿಡ್ತೀನಿ ಅಂತಾನೆ ತಾಂಡವ್. ತಾಂಡವ್ ಹೀಗೆ ಮಾಡಿದರೆ ಹೇಗೆ? ಒಂದೇ ನಾನು ಆರ್ಡರ್ ಮಾಡಿರೋದನ್ನು ತಿನ್ನು ಅಥವಾ ನಾನು ಮಾಡಿದ್ದನ್ನು ತಿನ್ನು, ಎರಡೂ ಬೇಡ ಅಂದರೆ ಹೇಗೆ ಅಂತಾಳೆ ಶ್ರೇಷ್ಠ. ಆಗ ಕಾಲಿಂಗ್ ಬೆಲ್ ಸೌಂಡ್ ಆಗುತ್ತೆ. ಡೆಲಿವರಿ ಬಾಯ್ ಬಂದ ತರ್ತೀನಿ ಅಂತ ಶ್ರೇಷ್ಠ ಹೋಗಿ ತಂದು ಫುಡ್ನ ಹಾಕ್ತಾಳೆ. ಶ್ರೇಷ್ಠ ಹೊಟ್ಟೆ ನೋವು ಇರುವಾಗ ಚಪಾತಿನ ಅಂತಾನೆ ತಾಂಡವ್. ಏನೂ ಆಗಲ್ಲ ತಿನ್ನು ಅಂತಾಳೆ ಶ್ರೇಷ್ಠ. ರೈಸ್ ಆಮೇಲೆ ಬಡಿಸ್ತೀನಿ ಅಂತಾಳೆ. ಬಾಯಿಗೆ ಹಾಕಿದ ತಾಂಡವ್ ಒಂಥರ ಮಾಡಿ, ಏನೇ ಇದು ಇಷ್ಟು ಕೆಟ್ಟದಾಗಿದೆ ನೀನು ಫೈವ್ ಸ್ಟಾರ್ ರೇಟಿಂಗ್ ಫುಡ್ಡು, ಅಬ್ಬಾ ಬಾಯಿ ಒಳಗಡೆ ಇಟ್ಕೊಳ್ಳೋಕ್ಕೂ ಆಗ್ತಿಲ್ಲ, ಸಪ್ಪೆ ಅಂದರೆ ಸಪ್ಪೆ, ಫೈವ್ ಪರ್ಸೆಂಟ್ ಟೇಸ್ಟ್ ಇಲ್ಲ ಇದರಲ್ಲಿ. ಆ ಮನೆ ಊಟ ಎಲ್ಲಿ ಇದೆಲ್ಲಿ, ಒಂದಕ್ಕೊಂದು ಕಂಪ್ಯಾರಿಸನ್ನೇ ಇಲ್ಲ, ಅದಂತೂ ನೆಕ್ಸ್ಟ್ ಲೆವೆಲ್ ಇದೆ, ಇದನ್ನು ನನ್ನ ಕೈನಲ್ಲಿ ತಿನ್ನೋಕ್ಕಾಗಲ್ಲ, ಪ್ಲೀಸ್ ನನಗೆ ಫೋರ್ಸ್ ಮಾಡಬೇಡ ಅಂತ ತಾಂಡವ್ ಅಲ್ಲಿಂದ ಹೋಗ್ತಾನೆ. ಡ್ಯಾಮಿಟ್ ತಾಂಡವ್, ನೀನು ತಿಂದಿರೋದು ಹೊಗಳ್ತಿರೋದು ಆ ಭಾಗ್ಯ ಮಾಡಿರೋ ಫುಡ್ನ, ಇದನ್ನೆಲ್ಲ ನಾನು ನಿಲ್ಲಿಸಬೇಕು ಅಂತಾಳೆ ಶ್ರೇಷ್ಠ. ಆಗ ಅವಳ ಫ್ರೆಂಡ್ ಬಾ ಡೋರ್ ಹತ್ರ ಬಂದು, ಯಾರೋ ನಾನು ನೆಮ್ಮದಿಯಾಗಿದ್ದೀನಿ, ತಾಂಡವ್ ಜೊತೆ ನೆಮ್ಮದಿಯಾಗಿ ಬದುಕ್ತಿದ್ದೀನಿ ಅಂತ ತುಂಬ ತಲೆ ಕೆಡಿಸ್ಕೊಂಡಿದ್ದಾರೆ, ಯಾರದು ಅಂತಾನೆ. ಈಚೆ ತಾಂಡವ್ ಹೊಟ್ಟೆ ನೋವು ತಡೆಯೋಕ್ಕಾಗದೆ ಬೆಡ್ ಮೇಲೆ ಓಡಾಡ್ತಾ, ತುಂಬ ಹೊಟ್ಟೆ ನೋವು ಜೊತೆಗೆ ಹಸಿವು, ಅಲ್ಲಿ ಮನೇಲಿದ್ದಾಗ ರುಚಿ ರುಚಿಯಾಗಿ ತಿಂತಿದ್ದೆ, ಭಾಗ್ಯ ಏನು ಕೆಲಸ ಮಾಡದೇ ಇದ್ರು ಅಡುಗೆ ಕೆಲಸ ಚೆನ್ನಾಗಿ ಮಾಡ್ತಿದ್ಲು, ನೆಮ್ಮದಿಯಾಗಿ ತಿಂತಿದ್ದೆ, ಥೂ ನಾನ್ಯಾಕೆ ಈ ಟೈಮಲ್ಲಿ ಆ ಎಮ್ಮೆನ ನೆನೆಸ್ಕೊತಾ ಇದ್ದೀನಿ, ಆ ಗೌರವ್ ಎಲ್ಲಿಂದಲೋ ಮನೆ ಊಟ ತರಿಸ್ತಿದ್ನಲ್ಲ, ಹೇಗಾದರೂ ಮಾಡಿ ಅಲ್ಲಿಂದಲೇ ತರಿಸ್ಕೋಬೇಕು ಅಂತ ಫೋನ್ ತಗೊಂಡು ಗೌರವ್ಗೆ ಕಾಲ್ ಮಾಡ್ತಾನೆ ತಾಂಡವ್. ಏನು ಸರ್ ಇಷ್ಟೊತ್ತಲ್ಲಿ ಫೋನ್ ಮಾಡಿದ್ದೀರಾ ಅಂತಾನೆ. ಅದು ನೀವು ಎಲ್ಲಿಂದಲೋ ಮನೆ ಫುಡ್ ತರಿಸ್ಕೋತಿದ್ದೀರಲ್ಲ, ನನಗೂ ತರಿಸ್ಕೊಡ್ತೀರಾ ಅಂತಾನೆ ತಾಂಡವ್. ಸಾರಿ ಸರ್, ಅವರು ಇವಾಗ ಆ ಬಿಸ್ನೆಸ್ನ ಮಾಡ್ತಿಲ್ಲ ಅಂತಾನೆ ಗೌರವ್. ರೀ ಆಗಲ್ಲ ಅಂದರೆ ಹೇಗ್ರಿ, ಏನೋ ಒಂದು ಮ್ಯಾನೇಜ್ ಮಾಡಿ ಒಟ್ಟು ತರಿಸ್ಕೊಡಿ. ಅಲ್ಲ ಏನು ಹೇಳ್ತಿದ್ದೀರಾ, ಒಂದು ಫುಡ್ ತರಿಸ್ಕೊಡೋಕ್ಕಾಗಲ್ವಾ ಅಂತೀರಲ್ಲ ಏನ್ರಿ ನೀವು? ಇಲ್ಲ ಅಂದರೆ ನಂಬರ್ ಕೊಡಿ, ನಾನೇ ಕಾಂಟ್ಯಾಕ್ಟ್ ಮಾಡಿ ತರಿಸ್ಕೋತೀನಿ, ನಿಮಗೆ ಪ್ರಮೋಷನ್ ಬೇಕೋ ಬೇಡವೋ ಅಂತೆಲ್ಲ ತಾಂಡವ್ ಹೇಳಿದಾಗ, ಸರ್ ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೋತೀನಿ, ಕೈ ಕಾಲಿಗೆ ಬಿದ್ದಾದರೂ ಸರಿ ನಿಮಗೆ ಫುಡ್ ಆರ್ಡ್ರ್ ಮಾಡಿಕೊಡ್ತೀನಿ ಅಂತ ಗೌರವ್ ಕಾಲ್ ಕಟ್ ಮಾಡ್ತಾನೆ. ಈಚೆ ಶ್ರೇಷ್ಠ, ಏಯ್ ನೀನೇನು ಮಾಡ್ತಿದ್ದೀಯಾ ಇಲ್ಲಿ ಅಂತ ಫ್ರೆಂಡ್ಗೆ ಕೇಳ್ತಾಳೆ. ರಿಸಲ್ಟ್ ನೋಡ್ತಿದ್ದೆ ಅಂತಾನೆ ಫ್ರೆಂಡ್. What ಅಂತಾಳೆ ಶ್ರೇಷ್ಠ. ಯಾರೋ ನನಗೆ ಚಾಲೆಂಜ್ ಮಾಡಿ ಹೋಗಿದ್ರು, ತಾಂಡವ್ ಜೊತೆ ನಾನು ನೆಮ್ಮದಿಯಾಗಿ ಬದುಕ್ತೀನಿ ಅಂತ, ಅದನ್ನು ನೋಡ್ಕೊಂಡು ಹೋಗೋಣ ಅಂತ ಬಂದೆ, ತುಂಬ ನೆಮ್ಮದಿಯಾಗಿ ಬದುಕ್ತಿದೀಯ ಶ್ರೇಷ್ಠ ಅಂತಾನೆ ಫ್ರೆಂಡ್. ಏ just mind your own business, ಪದೇ ಪದೇ ನನ್ನ ಸಂಸಾರದಲ್ಲಿ ಮೂಗು ತೋರ್ಸೋಕೆ ಬಂದರೆ ಚೆನ್ನಾಗಿರಲ್ಲ, ನನ್ನ ಜೀವನನ ನನಗೆ ಹೇಗೆ ಹ್ಯಾಂಡಲ್ ಮಾಡ್ಕೋಬೇಕು ಅಂತ ತುಂಬ ಚೆನ್ನಾಗಿ ಗೊತ್ತು, I don't need your advice, just get lost ಅಂತ ಡೋರನ್ನು ಕ್ಲೋಸ್ ಮಾಡ್ತಾಳೆ ಶ್ರೇಷ್ಠ. ಈಚೆ ಕುಸುಮ ಹೂ ಕಟ್ತಾ ಇರುವಾಗ ಕಾಲ್ ಬರುತ್ತೆ. ಭಾಗ್ಯ ಬರ್ ಬರುವಾಗ ನಾನು ನೋಡ್ತೀನಿ ಭಾಗ್ಯ, ನಿನ್ನ ಕೆಲಸ ನೋಡ್ಕೊ ಅಂತ ಕುಸುಮ ಹಲೋ ಅಂತಾರೆ. ಗೌರವ್ ಒಂದು ಊಟ ಬೇಕಿತ್ತು ಮೇಡಮ್ ಅಂತ ಕೇಳ್ತಾನೆ. ಇವತ್ತಾಗಲ್ಲ, ಫುಡ್ ಲೈಸೆನ್ಸ್ ಸಿಗೋವರೆಗೂ ನಾವು ಅಡುಗೆ ಮಾಡಲ್ಲ ಅಂತಾರೆ ಕುಸುಮ. ಹಾಗಲ್ಲ ಮೇಡಮ್, ಒಬ್ರಿಗೆ ಹುಷಾರಿಲ್ಲ, ಅವರಿಗೆ ಯಾವ ಫುಡ್ ತಿಂದರೂ ವಾಮಿಟ್ ಆಗ್ತಿದೆ, ಅವ್ರ ಮನೆ ಊಟಕ್ಕೆ ಅಡ್ಜಸ್ಟ್ ಆಗಿದ್ದಾರೆ ಪ್ಲೀಸ್ ಅಂತಾನೆ ಗೌರವ್. ಇಲ್ಲ ರೀ, ಹಾಗೆಲ್ಲ ಮಾಡೋಕ್ಕಾಗಲ್ಲ, ಯಾರಿಗೂ ಹುಷಾರಿಲ್ಲ ಅಂತ ನಾವು ಅಡುಗೆ ಮಾಡಿಕೊಟ್ರೆ ಆರೋಗ್ಯದ ಇನ್ಸ್ಪೆಕ್ಟರ್ ಬಂದು ನಮ್ಮ ತಲೆ ಮೇಲೆ ಕೂತ್ಕೋತಾರೆ ಅಂತಾರೆ ಕುಸುಮ. ಹಾಗಲ್ಲ ಅಂತ ಮಾತ್ರ ಹೇಳಬೇಡಿ ಮೇಡಮ್ ಪ್ಲೀಸ್ ಆ ಮೇಡಮ್ ಅಂತಾನೆ ಗೌರವ್. ರೀ ನಿಮಗೆ ಒಂದು ಸಲ ಹೇಳಿದರೆ ಅರ್ಥ ಆಗಲ್ವಾ ಅಂದರೆ ಆಗಲ್ಲ.
ಅಷ್ಟೇ ಅಂತಾರೆ ಕುಸುಮ. ಆಗ ಭಾಗ್ಯ ಬಂದು, ಅತ್ತೆ ಯಾರಿಗೆ ಹುಷಾರಿಲ್ಲ, ನಾನು ಮಾತಾಡ್ತೀನಿ ಅಂತ ಫೋನ್ ತಗೊಂಡು ಹಲೋ ಅಂತಾಳೆ. ಮೇಡಮ್, ನಮಗೆ ತುಂಬ ಬೇಕಾದವರಿಗೆ ಹುಷಾರಿಲ್ಲ, ಅವರಿಗೆ ಅಡುಗೆ ಮಾಡಿಕೊಡ್ಬೋದಾ, ಅವರಿಗೆ ಮನೆ ಊಟ ಬೇಕು ಅಂತಾನೆ ಗೌರವ್. ಅದು ಲೈಸೆನ್ಸ್ ಬರೋವರೆಗೆ ಯಾರಿಗೂ ಅಡುಗೆ ಮಾಡಿಕೊಡ್ಬಾರ್ದು ಅಂತ ಇದ್ದೆ, ಆದರೆ ನೀವು ಯಾರಿಗೂ ಹುಷಾರಿಲ್ಲ ಅಂತಿದ್ದೀರಾ, ನಾನು ಮಾಡಿಕೊಡ್ತೀನಿ. ನಾನು ಮಾಡೋ ಅಡುಗೆ ತಿಂದು ಅವರ ಆರೋಗ್ಯ ಸರಿ ಹೋಗುತ್ತೆ ಅನ್ನೋದಾದರೆ ನಾನು ಯಾಕೆ ಬೇಡ ಅನ್ನಲಿ ಅಂತಾಳೆ Bhagya. Thank you so much madam, ನಾನೇ ಬಂದು ಫುಡ್ನ ಕಲೆಕ್ಟ್ ಮಾಡ್ಕೋತೀನಿ ಮೇಡಮ್ ಅಂತಾನೆ ಗೌರವ್. ಆಗ್ಬೋದು ಸರ್ ಅಂತ ಭಾಗ್ಯ ಕಾಲ್ ಕಟ್ ಮಾಡಿ ಅಡುಗೆ ಮನೆಗೆ ಬಂದು ಅಡುಗೆ ಮಾಡೋಕ್ಕೆ ಶುರು ಮಾಡ್ತಾಳೆ. ಕುಸುಮ ಬಂದು ನೋಡ್ತಾ, ಭಾಗ್ಯ ನನಗೆ ಯಾಕೋ ತುಂಬ ಭಯ ಆಗ್ತಿದೆ, ಇವಾಗ ನಾವು ಇದನ್ನೆಲ್ಲ ಮಾಡಬಾರ್ದಲ್ವಾ, ಯಾರಿಗೂ ಏನು ಕೊಡಬಾರ್ದಲ್ವಾ, ಆದರೂ ನೀನು ಮಾಡೋ ಮಾಡಿ ಕೊಡೋಕೆ ಹೊರಟಿದ್ಯಾ, ಇದರಿಂದ ಏನಾದರೂ ತೊಂದರೆ ಆದರೆ ಅಂತ, ಇದೆಲ್ಲ ಬೇಕಾ ಭಾಗ್ಯ ಅಂತಾರೆ ಕುಸುಮ. ಏನೂ ಸಮಸ್ಯೆ ಆಗಲ್ಲ, ನಾನು ಇದನ್ನು ವ್ಯಾಪಾರಕ್ಕೆ ಮಾಡ್ತಿಲ್ಲ, ಯಾರಿಗೂ ಹುಷಾರಿಲ್ಲ ಅಲ್ವಾ, ಅವರಿಗೋಸ್ಕರ ಮಾಡ್ತಿರೋದು ಅಂತಾಳೆ ಭಾಗ್ಯ. ಅವ್ರು ಏನಾದರೂ ಸುಳ್ಳು ಹೇಳಿದರೆ ಅಂತಾರೆ ಕುಸುಮ. ಇಲ್ಲ ಅತ್ತೆ, ಅವ್ರು ಮಾಡಲ್ಲ, ತುಂಬ ನಿಷ್ಠೆ ಇಟ್ಟು ಯಾರಿಗೆ ಹುಷಾರಿಲ್ವೋ ಏನೋ ಅಂತ ಭಾಗ್ಯ ಅಡುಗೆ ಮಾಡ್ತಾಳೆ. ಈಚೆ ಸುಂದ್ರಿ, ಅಂದರೆ ನೀನು ಅವನಿಗೆ ಕಾಲೇಜಿಂದಲೂ ಸಿಕ್ಕಾಪಟ್ಟೆ ಕಾಟ ಕೊಡ್ತಿದ್ಯಾ ಅಂತಾಯಿತು ಅಂತಾಳೆ. ಅವನೇನೂ ಕಡಿಮೆ ಇಲ್ಲ, ಬೇಜಾನ್ ಟಾರ್ಚರ್ ಕೊಟ್ಟಿದ್ದಾನೆ ಅವನು ಅಂತಾಳೆ ಪೂಜಾ. ಅವನ ಕೈಗೆ ಗಾಯ ಮಾಡಿದ್ಯಲ್ಲ, ಅವನು ನಿನ್ನ ಸುಮ್ಮನೆ ಬಿಡ್ತಾಳಾ ಅಂತಾಳೆ ಸುಂದ್ರಿ. ಆಗ ಪೂಜಾ ಫೋನ್ಗೆ ಮೆಸೇಜ್ ಬರುತ್ತೆ. ಅದನ್ನು ನೋಡಿ ಸುಂದ್ರಿ, ನೂರು ವರ್ಷ ಆಯುಷು, ಅವಳಿಗೆ ಹೇಳ್ತಿದ್ದೆ ಹಾಗೆ ಮೆಸೇಜ್ ಮಾಡಿದ್ದಾನೆ ಅಂತಾಳೆ ಪೂಜಾ. ಏನಂತೆ ಅಂತಾಳೆ ಸುಂದ್ರಿ. ಅದನ್ನು ನೋಡಿ ಪೂಜಾ ನಗ್ತಾ, ಅವನು ನನ್ನ ಸುಮ್ಮನೆ ಬಿಡಲ್ವಂತೆ, ಯಾರಿಗೂ ಸುಮ್ಮನೆ ಬಿಡಲ್ಲ, ವಾಪಸ್ ಕೊಟ್ಟರೆ ಕೊಟ್ಟೆ ಕೊಡ್ತೀನಿ ಅಂತಿದ್ದಾನೆ, ಅವನು ಏನು ಮಾಡ್ತಾನೋ, ನಾನು ಅವನಿಗೆ ವಾಪಸ್ ಕೊಡ್ತೀನಿ ಅಂತಾಳೆ ಪೂಜಾ. ಈಚೆ ಕಿಶನ್ ಕೈಗೆ ಐಸ್ ಪ್ಯಾಕ್ ಇಟ್ಕೊಂಡು ನಾಳೆ ನೋಡ್ಕೋತೀನಿ ಪೂಜಾ ನಿನ್ನ ಅಂತಾನೆ. ಈಚೆ ತಾಂಡವ್ ಗೌರವ್ಗೆ ಫೋನ್ ಮಾಡಿ ಫುಡ್ ಸಿಗ್ತಾ ಅಂತಾನೆ. ಅವ್ರ ಮನೆಗೆ ಹೋಗ್ತಿದ್ದೀನಿ, ಈಗ ತರ್ತೀನಿ ಅಂತಾನೆ ಗೌರವ್. Thank you Gaurav ಅಂತ ಫೋ ತಾಂಡವ್ ಫೋನ್ ಇಡ್ತಾನೆ. ನಂತರ ಭಾಗ್ಯ ಹತ್ರ ಗೌರವ್ ಊಟ ತಗೊಂಡು ದುಡ್ಡು ಕೊಡೋಕೆ ಬಂದರೆ, ದುಡ್ಡು ಬೇಡ, ಯಾರಿಗೂ ಹುಷಾರಿಲ್ಲ ಅಂದ್ರಲ್ಲ ಅವರಿಗೆ ಊಟ ಕೊಡಿ, ಲೈಸೆನ್ಸ್ ಸಿಗೋವರೆಗೆ ನಾನು ವ್ಯಾಪಾರ ಮಾಡಲ್ಲ, ಅವ್ರು ಯಾರಿಗೂ ಹುಷಾರಿಲ್ಲ ಅಂದ್ರಲ್ಲ ಅವ್ರು ಹುಷಾರಾಗೋವರೆಗೂ ಇಲ್ಲೇ ಬಂದು ಊಟ ತಗೊಂಡು ಹೋಗ್ಬೋದು ಸರಿನಾ ಅಂತಾಳೆ Bhagya. Okay madam, thank you ಅಂತ ಗೌರವ್ ಹೋಗ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.